ಎಷ್ಟೊತ್ತನ ಇನ್ನು ಎಷ್ಟೊತ್ತು ಮಾಡ್ಕೊಳ್ತೀಯ? ಒಂದ್ ಚುಟ್ಕೆ ಕುಂಕುಮ ಇಟ್ಕೊಳ್ಳೋದಕ್ಕೆ ತಲೆ ಕೆಟ್ಟೋಗೈತಪ್ಪ. ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಈ ಹೆಂಗಸರುಗಳೆಲ್ಲ ಕುಂಕುಮದ ಹಿಂದೆ ಬಿದ್ಬಿಡ್ತೀರಾ. ಕನ್ನಡಿ ಕುಂಕುಮ ಬಿಟ್ರೆ ಪ್ರಪಂಚನೇ ಇಲ್ಲ ನಿಮ್ಗೆ.
ಏನ್ರಿ ನಿಮ್ದು?
ಎಷ್ಟೊತ್ತಾಯ್ತು ಟೈಮು?
ಯಾವಾಗ್ಲೂ ಒಳ್ಳೆ.
ಏನು ಒಂದ್ ಇಷ್ಟು ಕುಂಕುಮ ಇಟ್ಕೊಳ್ಳೋದಕ್ಕೆ ಹಿಂಗೆ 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 ಬಡ್ಕೊಂಡು ಕೂತ್ಕೊಂಡ್ರೆ ಬೇಗ ಬಟ್ಟೆ ಹಾಕೋಬೇಕಪ್ಪ. ಏನ್ ಅದೇನ್ ಮೇಕಪ್ ಕುಂಕುಮ ಇಟ್ಕೊಳ್ಳೋದು?
ನಿಮ್ಗೇನ್ ಗೊತ್ತು ಕುಂಕುಮದ ಬೆಲೆ?
ಏನು? ಕುಂಕುಮದ ಬೆಲೆ ಗೊತ್ತಿಲ್ವಾ ನನಗೆ? ನನಗೆ ಕುಂಕುಮದ ಬೆಲೆ ಗೊತ್ತಿಲ್ವಾ?
ಗೊತ್ತಿದ್ರೆ ಹೇಳಿ ನೋಡ್ತೀನಿ.
ಮದುವೆ ಆಗಕ್ ಮೊದ್ಲೇ ಬರೀ 5,000ದಲ್ಲಿ ಸಂಸಾರ ನಡೀತಿತ್ತು. ನಿಮ್ಗೊಂದ್ ಚುಟ್ಕೆ ತಗೊಬಂದ್ ಕುಂಕುಮ ಇಟ್ಟೆ ನೋಡು, 16,000 ಬಾಡಿಗೆ, ಮಕ್ಕಳು ಫೀಸು ಇಬ್ರಿಂದ 30,000, ಅಡಿಗೆಗೆ 15,000, ನಿನ್ನ ಮೇಕಪ್ಗೆ 5,000, ಆಮೇಲೆ ಕರೆಂಟ್ ಬಿಲ್ಲು 4,000, ವಾಟರ್ ಬಿಲ್ಲು 3,000, ಹಿಂಗೆ ಹೇಳ್ಕೊಂಡೋದ್ರೆ ಒಟ್ಟು 60,000 ರೂಪಾಯಿ ತಿಂಗಳಿಗೆ ಆಗ್ತಾ ಇದೆ. ಕುಂಕುಮ ಇಟ್ಟಿದ್ದ ತಪ್ಪಿಗೆ 60,000 ಖರ್ಚು ಮಾಡ್ತಾ ಇದೀನಿ. ಒಂದು ಕುಂಕುಮದ ಬೆಲೆ ನನಗೊತ್ತಿಲ್ವಾನು? ನಿನ್ ಮದ್ವೆನೇ ಆಗದೆ ಇದ್ರೆ, ಒಂದು ಕುಂಕುಮ ಇಡದೆ ಇದ್ರೆ ಆರಾಮಾಗಿರ್ತಿದ್ನಲ್ಲಪ್ಪ ದೇವ್ರೇ.
ಹಂಗನ್ನೋರು ನನ್ನನ್ನ ಯಾಕ್ ಮದ್ವೆ ಆದ್ರಿ?
ಅಯ್ಯಪ್ಪ, ಅದಕ್ಕೆ ಯಾಕೆ ಹೊಡಿತೀಯ ನೀನು?
ಹಂಗೆ ಇರ್ಬೇಕಿತ್ತು.
ಏನಾದ್ರೂ ಇದ್ರೆ ಬಾಯಲ್ಲಿ ಹೇಳು, ನಿನ್ ಕೈ ದೊಡ್ಡದು. ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇವಾಗ ಜಸ್ಟ್ ಕಾಮಿಡಿ ವಿಡಿಯೋ ನೋಡಿದೀರಾ. ಹೀಗೆ ಕಾಮಿಡಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಜಸ್ಟ್ ಫಾರ್ ಎ ಚೇಂಜ್, ತಿಂಡಿಯ ಜೊತೆಗೆ ನಾವೆಲ್ಲ ನಗ್ನಗ್ತಾ ಇದ್ರೆ ಇನ್ನಷ್ಟು ಒಂದು ಸ್ಪೋರ್ಟಿವ್ ಆಗಿರ್ತೀವಿ ಅನ್ನುವಂತಹ ಭಾವನೆಯಿಂದ ಈ ವಿಡಿಯೋಸ್ ಮಾಡ್ತಾ ಇದ್ದೀನಿ. ಈ ವಿಡಿಯೋಸ್ ನನ್ನ ಒಂದು ಫ್ಯಾಮಿಲಿ ದಲ್ಲ ನೆನಪಲ್ಲಿರ್ಲಿ. ಇದು ಜಸ್ಟ್ ಫಾರ್ ಸಂತೋಷಕ್ಕೋಸ್ಕರ, ಆಗಾಗ ನಗಿಸ್ಬೇಕು ಅನ್ನುವಂತ ಕಾರಣಕ್ಕೋಸ್ಕರ. ಕೆಲವೊಂದು ಟ್ರೆಂಡ್ಸ್ ನಗಿಸಬಹುದು, ಕೆಲವೊಂದು ಸುಮ್ಮನೆ ಹಾಗೆ ಸ್ಮೈಲ್ಸ್ ತರಿಸಬಹುದು. ಸೊ ನಿಮ್ಮೆಲ್ಲರ ಅಭಿಮಾನ ಮತ್ತೆ ನಿಮ್ಮೆಲ್ಲರ ಒಂದು ಆಶೀರ್ವಾದ ನನ್ನ ಮೇಲೆ ಇರ್ಲಿ ಅಂತ ನಾನು ನಿಮ್ಮನ್ನ ಕೇಳ್ಕೊಳ್ತೀನಿ. ಹಾಗೆ ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಇನ್ನೊಂದು ಈ ವಿಷಯ ಹೇಳ್ಬೇಕು. ಅನುಪಮನ್ನೇ ಇಟ್ಕೊಂಡು ವಿಡಿಯೋ ಮಾಡೋದ ಕಾಮಿಡಿ ಇದು, ಅಥವಾ ಬೇರೆಯವ್ರನ್ನ ಇಟ್ಕೊಂಡು ಮಾಡಿ ಸರ್ ಅಂತ ನಿಮ್ದೇನಾದ್ರೂ ಒಂದು ಅನಿಸಿಕೆ ಅಭಿಪ್ರಾಯಗಳಿದ್ರೆ ನೀವು ಬೇರೆ ಯಾವ್ದಾದ್ರೂ ಒಂದು ಸಲಹೆಗಳನ್ನ ನಾನು ಕೊಡ್ಬೋದು. ನಾನು ಯಾವಾಗ್ಲೂ ನಿಮ್ಮ ಸಲಹೆಗಳಿಗೆ ಸಿದ್ಧನಾಗಿರ್ತೀನಿ. ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.